ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಾಂಡ್ರಹಳ್ಳಿ ಡೇರಿ ಅಧ್ಯಕ್ಷರಾಗಿ ಶಿವಾರೆಡ್ಡಿ, ಉಪಾಧ್ಯಕ್ಷರಾಗಿ ನಾಗರಾಜರಾವ್ ಆಯ್ಕೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಾಂಡ್ರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ಸಿ ಆರ್ ಶಿವಾರೆಡ್ಡಿ ಮತ್ತು ಉಪಾಧ್ಯಕ್ಷರಾಗಿ ನಾಗರಾಜರಾವ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾದ ವೆಂಕಟಾಚಲಪತಿರವರು ಘೋಷಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಸಿ ಆರ್ ಶಿವಾರೆಡ್ಡಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಗರಾಜರಾವ್ ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ವೇಣುಗೋಪಾಲ್ ಸಿಆರ್, ನಿರ್ದೇಶಕರುಗಳಾದ Nagaraj, Venkatesh, Venkashivareddy, Anjappa, C N Venkatesh, Venkatesh, C M Venkatesh, Gowramma, Munitayamma, Sanjeevappa ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಹಾಜರಿದ್ದರು.
ರೆಡ್ಡಿ ಅಂತ ಹ್ಞೂ ಚಾಂಡ್ರಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಮ್ಮ ಚಾಂಡ್ರಳ್ಳಿ ಗ್ರಾಮದ ಅಧ್ಯಕ್ಷರ ಸ್ಥಾನವನ್ನು ಪಡೆದುಕೊಂಡು ಸಿ ಆರ್ ಶಿವಾರೆಡ್ಡಿಯವರು ಪಡೆದುಕೊಂಡಿದ್ದಾರೆ.
ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತೀರಾ?
ಬೇಕಂತ ಸರ್ ಮಾಡ್ತಾ ಇರೋದು. ಅಲ್ಲ. ಡೇರಿ ಅಭಿವೃದ್ಧಿ ಮಾಡಬೇಕು.
ಹತ್ತೊಂಬತ್ತು ಎರಡು ಇಪ್ಪತ್ತ್ನಾಲ್ಕರಂದು ಇದೇ ಚಾಂಡ್ರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ನಿರ್ದೇಶಕರ ಚುನಾವಣೆ ಈ ಹಿಂದೆಯೇ ಅವಿರೋಧವಾಗಿ ಆಗಿದ್ದು, ಇದರಲ್ಲಿ ಹನ್ನೆರಡು ಜನ ನಿರ್ದೇಶಕರು ಚುನಾಯಿತರಾಗಿದ್ದು ಅವಿರೋಧವಾಗಿ, ಅದರಲ್ಲೂ ಕೂಡ ಹಾಗೆ ಈ ದಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಈ ದಿನ ಪ್ರಾರಂಭ ಆಗಿದ್ದು, ಇದಕ್ಕೂ ಸಹ ಅಧ್ಯಕ್ಷರ ಸ್ಥಾನಕ್ಕೆ ಸಿ ಆರ್ ಶಿವಾರೆಡ್ಡಿ ಅವರು ಮಾತ್ರ ನಾಮಪತ್ರ ಸಲ್ ಸಲ್ಲಿಕೆ ಮಾಡಿದ್ದು, ಅದರಂತೆ ಉಪಾಧ್ಯಕ್ಷರಾಗಿ ಸ್ಥಾನಕ್ಕೆ ಸಿ ಎಸ್ ನಾಗರಾಜರಾವ್ ಅವರು ನಾಮಪತ್ರ ಸಲ್ಲಿಕೆ ಮಾಡಿದ್ದು, ಯಾರು ಇನ್ನು ಬೇರೆಯವರು ಯಾರೂ ನಾಮಪತ್ರ ಪ್ರಕ್ರಿಯೆ ಇಲ್ದಿರೋ ಕಾರಣ ಇವರನ್ನು ಅಧ್ಯಕ್ಷರ ಸ್ಥಾನಕ್ಕೆ ಸಿ ಆರ್ ಶಿವಾರೆಡ್ಡಿರವರನ್ನು, ಉಪಾಧ್ಯಕ್ಷ ಸ್ಥಾನಕ್ಕೆ ಸಿ ಎಸ್ ನಾಗರಾಜರಾವ್ ಅವರನ್ನು ಅತ್ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಈ ಮೂಲಕ ಎನ್ ವೆಂಕಟಾಚಲಪತಿ ಚುನಾವಣಾಧಿಕಾರಿಯಾದ ನಾನು ಈ ಮೂಲಕ ಓದಿ ಘೋಷಣೆ ಮಾಡ್ತಾ ಇದ್ದೀನಿ. ಮುಂದೆ ಇವರೆಲ್ಲರೂ ಕೂಡ ಸೇರಿ, ನಿರ್ದೇಶಕರೊಡನೆ ಸೇರಿ ಈ ಡೈರಿಯ ಅಭಿವೃದ್ಧಿ ಮುಂದೆ ಇನ್ನೂ ಹೆಚ್ಚಿನ ಒಂದು ಪ್ರಗತಿಯಲ್ಲಿ ಸಾಗಿಸ್ಕೊಂಡು ಬರಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಇವರೆಲ್ಲರಿಗೂ ಕೂಡ ಹೇಳ್ತಾ ನನ್ನ ಒಂದು ಈ ಮಾತನ್ನು ಮುಗಿಸ್ತಾ.